Congress ಮಂಗಳಸೂತ್ರ ಕಿತ್ತುಕೊಳ್ಳುತ್ತೆ ಎಂಬ ಮೋದಿ ಹೇಳಿಕೆಗೆ ಪ್ರಧಾನಿ ಮೋದಿ ವಿರುದ್ಧ ಡಿಸಿಎಂ ಡಿಕೆಶಿ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಮೋದಿ ಪ್ರಧಾನಿಯಾದ ಮೇಲೆ ಚಿನ್ನದ ಬೆಲೆ ಏರಿದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಚಿನ್ನದ ದರ ಗ್ರಾಂಗೆ ಎರಡು ಸಾವಿರದ ಎಂಟುನೂರು ರೂಪಾಯಿ ಇತ್ತು. ಆಗ ಎಲ್ಲರೂ ಕೂಡ ಮಾಂಗಲ್ಯ ಚೈನ್ ಮಾಡಿಸಿಕೊಳ್ತಾ ಇದ್ರು. ಮೋದಿ ಅಧಿಕಾರಕ್ಕೆ ಬಂದ ಮೇಲೆ ಚಿನ್ನದ ಬೆಲೆ ಎಪ್ಪತ್ತೈದು ಸಾವಿರ ಆಗಿದೆ. ಈಗ ಮಾಂಗಲ್ಯ ಸರ ಮಾಡಿಸಿಕೊಳ್ಳುವುದು ಕಷ್ಟ ಆಗಿದೆ. ಗ್ಯಾರಂಟಿಗಳಿಂದ ಜನರಿಗೆ ಸಾವಿರಾರು ರೂಪಾಯಿ ಉಳಿತಾಯವಾಗ್ತಾ ಇದೆ. ಮೋದಿ ಹೇಳಿಕೆಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ತಿರುಗೇಟಿದು.
ಪ್ರಧಾನಮಂತ್ರಿ ಮೋದಿಯವರು ಆದರು. ಆಗ ಚಿನ್ನದ ಬೆಲೆ ಎರಡು ಸಾವಿರದ ಎಂಟುನೂರು ಇತ್ತು. ನಾವು ಮಾಂಗಲ್ಯ ಮಾಡಿಕೊಡ್ತೀವಿ, ನಾವು ಮಾಂಗಲ್ಯ ಸರ ಮಾಡಿಕೊಡ್ತೀವಿ. ಇವತ್ತು ಈ ಎರಡು ಸಾವಿರದ ಎಂಟುನೂರು ಹೋಗಿ ಈಗ ಇಪ್ಪತ್ತೆಂಟು ಸಾವಿರನ ಎಷ್ಟು ಎಪ್ಪತ್ತೈದು ಸಾವಿರ ಆಗಿದೆ. ಆ ತಾಯಿಂದಿರ ಗೋಳು ನನ್ನ ಕೈಲಿ ನೋಡಕ್ ಆಗ್ತಾ ಇಲ್ಲ. ನನ್ನಂತವನು ಈ ಸಮಾಜವನು ಮೋದಿ ಸರ್ಕಾರದಲ್ಲಿ ನಾವೇನೋ ನಮ್ಗೆ ಆ ಮಾಂಗಲ್ಯ ಸರ ಮಾಡ್ಕೊಳ್ಳೋಂತ ಒಂದು ಭಾಗ್ಯ ನಮ್ಗೆ ದೇವ್ರು ಕಲ್ಪಿಸ್ಕೊಟ್ಟಿದ್ದಾನೆ. ಆ ದೇವ್ರು ಕಲ್ಪಿಸ್ಕೊಟ್ಟಿದ್ದ ಇದು ಭಾಗ್ಯನ ಇವತ್ತು ನಮ್ ಕೈಲಿ ಮಾಡಕ್ಕಾಗದೆ ಒಂದು ಮಾಂಗಲ್ಯನೂ ಕೂಡ ತಗೊಳಕ್ಕೆ ನಮ್ ಜನರಿಗೆ ಈ ಮೋದಿ ಸರ್ಕಾರದಲ್ಲಿ ಆಗ್ತಾ ಇಲ್ವಲ್ಲ ಅಂತ ಹೇಳಿ ನೋವಿನಿಂದ ಇವತ್ತು ನಾನು ಈ ಪಕ್ಷದಲ್ಲಿ ಇರೋದು ಸರಿ ಇಲ್ಲ. ಬಡವರ ಪರವಾಗಿ ಏನಾದ್ರು ಇತ್ತು ಅಂದ್ರೆ ಎಷ್ಟೋ ಹೆಣ್ಮಕ್ಳು ನಾನು ನೋಡಿದ್ದೇನೆ, ನನ್ನ ಅಂಗಡಿಗಳಲ್ಲೂ ನಾನು ಸರ ಮಾಡ್ತಾ ಇದ್ದೇನೆ. ಈಗ ಎರಡೆರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೀರಿ, ತಿಂಗಳಿಗೆ ಒಂದು ಐದೈದು ಸಾವಿರ ರೂಪಾಯಿ ಜನರಿಗೆ ಉಳಿಸ್ತಾ ಇದ್ದೀರಿ. ಅದರಿಂದ ಅಟ್ಲೀಸ್ಟ್ ಬಂದು ಇವತ್ತು ನಮ್ಮ ಸಮುದಾಯದ ಅಂಗಡಿಗಳಿಗೆ ಬಂದು ಏನೋ ಸಣ್ಣ ಪಣ್ಣ ಬಂದು ಒಂದು ಮಾಂಗಲ್ಯಾರು ಮಾಡ್ಕೊಳ್ತಾ ಇದ್ದಾರೆ. ಇಂಥ ಅವಕಾಶ ಕಾಂಗ್ರೆಸ್ ಪಕ್ಷ ಮಾಡಿಕೊಟ್ಟಿದೆ. ಬಿಜೆಪಿ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳಿಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.